ದೌರ್ಜನ್ಯಕ್ಕೆ ಯತ್ನಿಸಿದ ಆರೋಪಿ, ಯುವತಿಯೊಬ್ಬಳ ಧೈರ್ಯಕ್ಕೆ ಬೆಚ್ಚಿದ ಕಾನ್ಪುರ, ನಾಲಿಗೆಯನ್ನೇ ಕಚ್ಚಿ ತುಂಡು ಮಾಡಿರೋ ರೋಚಕ ಘಟನೆ. ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳಲು ಹೋಗ್ತಾ ಇರುವಂತಹ ಘಟನೆ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ನಡೆದ ಒಂದು ಅವಿಶ್ವಸನೀಯ ಆದರೆ ನಿಜವಾದ ಘಟನೆಯ ಬಗ್ಗೆ. ಒಬ್ಬ ಯುವತಿಯ ಧೈರ್ಯ, ಕ್ಷಣದ ಪರಿಸ್ಥಿತಿಯಲ್ಲಿ ತೋರಿದ ತಾಳ್ಮೆ ಮತ್ತು ಸಾಹಸ, ಇದನ್ನೆಲ್ಲ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಕತೆ ಪ್ರಾರಂಭವಾಗೋದು ಕಾನ್ಪುರದ ಒಂದು ಶಾಂತ ಗ್ರಾಮದಲ್ಲಿ. ತನ್ನ ಜೀವನವನ್ನು ಹೊಸದಾಗಿ ಆರಂಭಿಸಲು ಸಿದ್ಧವಾಗಿದ್ದ ಯುವತಿಯ ಮದುವೆ ನಿಶ್ಚಯವಾಗುತ್ತದೆ. ಆದರೆ ಈ ವಿಚಾರ ತನ್ನದೇ ಬೇರೆ ಉದ್ದೇಶಗಳನ್ನು ಹೊಂದಿದ್ದ ಒಬ್ಬ ವ್ಯಕ್ತಿಗೆ ಅಸಹನೀಯವಾಗಿತ್ತು. ಆ ಆರೋಪಿಯ ಹೆಸರು ಚಂಪಿ. ಮೂವತ್ತೈದು ವರ್ಷ, ಹೆಸರು ಬದಲಾಯಿಸಲಾಗಿದೆ. ಯುವತಿಯೊಂದಿಗೆ ಇತ್ತೀಚೆಗೆ ಅವನು ಅನೈತಿಕ ಸಂಬಂಧ ಹೊಂದಿದ್ದಾನೆಂದು ಹೇಳಲಾಗುತ್ತಿದೆ. ಮದುವೆ ನಿಶ್ಚಯವಾದ ನಂತರ ಯುವತಿಯು ಅವನಿಂದ ದೂರ ಸರಿಯುತ್ತಿದ್ದಳು. ಅದೇ ದೂರ ಅವನಿಗೆ ಸಹಿಸಲಾರದಂತಾಗಿತ್ತು. ಘಟನೆ ನಡೆದ ದಿನ ಒಂದು ಮಧ್ಯಾಹ್ನ ಯುವತಿ ತನ್ನ ಗ್ರಾಮದ ಕೆರೆಯ ಕಡೆ ಹೋಗುತ್ತಿದ್ದಳು. ಆಕೆಯನ್ನು ಒಂಟಿಯಾಗಿರುವುದನ್ನು ಗಮನಿಸಿದ ಚಂಪಿ ಆಕೆಯನ್ನು ಹಿಂಬಾಲಿಸಿ ಅಡ್ಡಗಟ್ಟಿ ದೌರ್ಜನ್ಯಕ್ಕೆ ಯತ್ನಿಸಿದನೆಂದು ಪೊಲೀಸರು ಹೇಳುತ್ತಾರೆ. ಅವನು ಬಲವಂತವಾಗಿ ಯುವತಿಯನ್ನು ಮುತ್ತಿಸಲು ಮುಂದಾದಾಗ ಯುವತಿ ತೋರಿದ ಆ ಕ್ಷಣದ ಧೈರ್ಯವೇ ಎಲ್ಲರನ್ನೂ ಬೆಚ್ಚಿಬೀಳಿಸಿದೆ. ಚಾಲೆ ದುರುದ್ದೇಶ ಇದು ನಿನಗೆ ಎಂಬಂತೆ ಆ ಯುವತಿ ತಾಳ್ಮೆ ಕಳೆದುಕೊಳ್ಳದೆ ತನ್ನನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ಚಂಪಿಯ ನಾಲಿಗೆಯನ್ನೇ ಬಲವಾಗಿ ಕಚ್ಚಿಬಿಡುತ್ತಾಳೆ. ಕಚ್ಚಿದಷ್ಟೇ ಅಲ್ಲ, ಚಂಪಿಯ ನಾಲಿಗೆಯೊಂದು ಭಾಗವೇ ತುಂಡಾಗುತ್ತದೆ. ಅವನು ನೋವಿನಿಂದ ಕಿರುಚುತ್ತಾ ಓಡಿ ಹೋಗುತ್ತಾನೆ ಮತ್ತು ಯುವತಿ ತಕ್ಷಣ ಪೊಲೀಸರ ಬಳಿ ದೂರು ನೀಡುತ್ತಾಳೆ. ಪೊಲೀಸರು ಆರೋಪಿ ಚಂಪಿಯ ವಿರುದ್ಧವೇ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನ ಮತ್ತು ಹಲ್ಲೆ ಪ್ರಕರಣ ದಾಖಲಿಸಿದ್ದಾರೆ. ಇದೀಗ ಚಂಪಿ ಚಿಕಿತ್ಸೆಯಲ್ಲಿದ್ದು ಕಾನೂನು ಕ್ರಮ ಮುಂದುವರಿದಿದೆ ಎಂದು ಹೇಳಲಾಗುತ್ತಿದೆ. ಈ ಘಟನೆ ಒಂದು ದೊಡ್ಡ ಸಂದೇಶ ಕೊಡುತ್ತದೆ. ಎಷ್ಟೇ ಸಂಕಷ್ಟವಾದ ಪರಿಸ್ಥಿತಿಯಲ್ಲಿದ್ದರೂ ಧೈರ್ಯ ತೋರಿದರೆ ಜೀವ ರಕ್ಷಿಸಬಹುದು. ಯುವತಿಯ ತಕ್ಷಣದ ಪ್ರತಿಕ್ರಿಯೆಯೇ ತನ್ನನ್ನು ದೊಡ್ಡ ಅಪಾಯದಿಂದ ಉಳಿಸಿದೆ.